ಹಾಯ್ ಎಲ್ರಿಗೂ, ಆಶರ್ವಿ ವ್ಲಾಗಲ್ಲಿ ಇವತ್ತು ನಾನು ಹಾಕ್ತಿರುವ ವಿಡಿಯೋ ಪುತ್ತೂರಿನ ಭಜನಾ ಮಂದಿರ, ಅಂದರೆ ಪಡ್ಡಾಯೂರಲ್ಲಿರುವ ಭಜನಾ ಮಂದಿರ ಶ್ರೀ ಅನ್ನಪೂರ್ಣೇಶ್ವರಿ ದೇವರ ಭಜನಾ ಮಂದಿರದಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಯಾಕಂದರೆ ನವರಾತ್ರಿ ಟೈಮಲ್ಲಿ ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೀತದೆ. ಆ ನವರಾತ್ರಿ ಹಬ್ಬದ ಸಲುವಾಗಿ ಇಲ್ಲಿ ಇವತ್ತು ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಹಾಗೆ ನಾನು ಬೆಳಿಗ್ಗೆನೇ ಇಲ್ಲಿಂದ ಬೆಳಿಗ್ಗೆ ಬಸ್ಸಿಗೆ ಹೊರಟಿದ್ದೆ. ಹೋಗುವಾಗಲೇ ಇಲ್ಲಿ ಎಲ್ಲರೂ ಸಾಂಬಾರು, ಅನ್ನ ಮಧ್ಯಾಹ್ನಕ್ಕೆ ಬೇಕಾಗೋದೆಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಮಧ್ಯಾಹ್ನ ನಂತರ ಮಧ್ಯಾಹ್ನ ತನಕ ಅಡುಗೆ ಮಾಡ್ಕೊಂಡು ಕೂತ್ರೆ ಆಟೋ ಇದಕ್ಕೆಲ್ಲ ಸ್ಪರ್ಧೆಗೆ ಸೇರ್ಲಿಕ್ಕಾಗೋದಿಲ್ಲ ಅಂತ. ಅದರೊಟ್ಟಿಗೆ ಕೆಲವು ಇದೆಲ್ಲ ಇತ್ತಲ್ಲಿ ಗ್ಯಾಲರಿ ಮಾಡಿದ್ರು ನೋಡಿ, ಅದನ್ನು ಉದ್ಘಾಟನೆ ಮಾಡಲಿಕ್ಕಿತ್ತು. ಸ್ಪರ್ಧೆಯ ಇದನ್ನು ಒಂದು ಉದ್ಘಾಟನೆ ಮಾಡಲಿಕ್ಕಿತ್ತು. ಅದೆಲ್ಲ ಒಳ್ಳೆ ಗಣ್ಯ ವ್ಯಕ್ತಿಗಳಿಂದೆಲ್ಲ ಮಾಡಿಸಿದ್ರು. ಈಗ ಏನಂದರೆ ಪೂಜೆ ಎಲ್ಲ ಆಯಿತು. ಪೂಜೆ ಆಗಿ ಉಪಹಾರ ಎಲ್ಲ ಇಲ್ಲಿ ರೆಡಿ ಮಾಡಿದ್ರಲ್ಲ, ತಿಂಡಿ ಎಲ್ಲ ಪಾರ್ಸಲ್ ಬಂದಿತ್ತಂತೆ. ಹಾಗೆ ಸಾಂಬಾರು ಮಾತ್ರ ಎಲ್ಲರೂ ಸೇರಿ ರೆಡಿ ಮಾಡಿದ್ದು. ಇಡ್ಲಿ ಹಾಗೆ ಸೇಮಿಗೆ ಮತ್ತು ಸಾಂಬಾರು, ಚಾಯ ಎಲ್ಲ ಅಲ್ಲೇ ಮಾಡಿದ್ರು, ಸಾಂಬಾರು ಚಾಯ. ಹಾಗೆ ಅದನ್ನೆಲ್ಲ ತಕ್ಕೊಂಡಾದ ನಂತರ ಸ್ಪರ್ಧೆಗಳನ್ನು ರೆಡಿ ಇದು ಮಾಡಿದರು. ಎಲ್ಲ ವಿಭಾಗದವರಿಗೂ ಸಹ ಈ ಸ್ಪರ್ಧೆ ಸಿಗಬೇಕು ಅಂತ ಆ ರೀತಿ ರೆಡಿ ಮಾಡಿದರು. ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಇದನ್ನು ರೆಡಿ ಮಾಡಿದರು. ಇಲ್ಲಿ ಮಕ್ಕಳಿಗೆ ಅಂದರೆ ಸಣ್ಣವರಿಂದ ಹಿಡಿದು ದೊಡ್ಡವರು ಸಹ ಆಟ ಆಡಬೇಕು, ಎಲ್ಲರೂ ಎಂಜಾಯ್ ಮಾಡಬೇಕು ಅಂತ ಒಂದೇ ದೃಷ್ಟಿಕೋನದಿಂದ ಇಲ್ಲಿ ಆ ರೀತಿ ಗೇಮನ್ನು ಇದು ಮಾಡಿದರು. ಇಷ್ಟು ಗೇಮ್ ನಾನು ಯಾವ ಕಡೆ ಹೋದರೂ ಸಹ ಇಷ್ಟು ಗೇಮನ್ನು ನೋಡಿರಲಿಲ್ಲ, ಅಷ್ಟು ಗೇಮ್ ರೆಡಿ ಮಾಡಿಟ್ಟಿದ್ರು. ಇನ್ನೂ ಸಹ ಕೆಲವಿತ್ತಂತೆ, ಟೈಮಿನ ಅಭಾವದಿಂದಾಗಿ ಕಮ್ಮಿ ಮಾಡಿದ್ರು ಅಂತ ಮತ್ತೆ ಹೇಳ್ತಾ ಇದ್ರು ಅಲ್ಲೆಲ್ಲ. ನೋಡಿ, ಮಕ್ಕಳಿಗಂತೂ ಅಲ್ಲಿ ತುಂಬ ಡಿ ಜೆ ಥರ ಎಲ್ಲ ಹಾಕ್ತಾರಲ್ಲ ಆಗಾಗ ರೀಲ್ಸ್ ಸಾಂಗ್ಸ್ ಅದು ಇದು ಅಂತ, ಅದನ್ನೆಲ್ಲ ಕೇಳುವಾಗ ಖುಷಿಯಲ್ಲಿರ್ತಾರೆ. ಆದರೆ ನನಗೆ ಅದನ್ನು ಡೈರೆಕ್ಟಾಗಿ ಅಪ್ಲೋಡ್ ಮಾಡುವಾಗೆ ಇಲ್ಲ, ಕಾಪಿರೈಟ್ ಕ್ಲೈಮ್ ಆಗೋ ಕಾರಣ ನಾನು ಮ್ಯೂಟ್ ಮಾಡಿಕೊಂಡೇ ಇದು ಮಾಡಬೇಕಾಗ್ತದೆ. ಇಲ್ಲಾಂದರೆ ತುಂಬ ಚೆನ್ನಾಗಾಗ್ತದೆ ನೋಡಲಿಕ್ಕೆಲ್ಲ, ಸೌಂಡ್ ಸಿಸ್ಟಮ್ ಎಲ್ಲ ಕೇಳುವಾಗ ಅದನ್ನು ಹಾಕಿದರೆ ಉಂಟಲ್ಲ, ನಮಗೆ ನಿಮ್ಮ ನಿಮಗೆ ನೋಡಲಿಕ್ಕೆ ಖುಷಿ ಆಗ್ತದೆ. ಆದರೆ ನಮಗೆ ಅದು ಕ್ರೋ ಕಾಪಿರೈಟ್ ಕ್ಲೈಮ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಆ ರೀತಿ ವೀಡಿಯೋ ಮಾಡಿದರೂ ಸಹ ಹಾಕಲಿಲ್ಲ, ಮ್ಯೂಟ್ ಮಾಡಿ ನಾನು ಸ್ವಲ್ಪ ಮಾತಾಡ್ಕೊಂಡೆಲ್ಲ ಹಾಕ್ತಿದ್ದೆ. ನೋಡಿ, ಮಕ್ಕಳಿಗೆ ಅಲ್ಲಿ ಬಿಸ್ಕೆಟ್ ತಿನ್ನೋ ಸ್ಪರ್ಧೆ ಇತ್ತು ಅಂಗನವಾಡಿ ಮಕ್ಕಳಿಗೆ. ಹಾಗೆ ಒಂದರಿಂದ ನಾಲ್ಕನೇವರೆಗೆ ದೊಡ್ಡವರಿಗೆ ಮಡಿಕೆ ಒಡೆಯುವುದು ಮತ್ತು ಇಟ್ಟಿಗೆ ಎತ್ತುವ ಸ್ಪರ್ಧೆ ಇತ್ತು. ಅದು ನಾನು ಫಸ್ಟ್ ಟೈಮ್ ನೋಡಿದ್ದು ಇಟ್ಟಿಗೆ ಎತ್ತುವ ಸ್ಪರ್ಧೆ. ಎರಡೇ ಬೆರಳಲ್ಲಿ ಇಟ್ಟಿಗೆಯನ್ನು ಎತ್ಕೊಳ್ಬೇಕು. ನಾನು ಕೂಡ ಸೇರಿದೆ. ಫಸ್ಟ್ ರೌಂಡಲ್ಲಿ ನಾನು ವಿನ್ ಆಗಿದ್ದೆ. ಹಾಗೆ ಅದೇ ರೀತಿ ಒಂದು ನಾಲ್ಕು ರೌಂಡ್ ನಡೀತದೆ ಆಯಿತಾ. ಆ ನಾಲ್ಕು ರೌಂಡಲ್ಲಿ ವಿನ್ ಆದವರನ್ನು ಹೆಕ್ಕಿ ಹೆಕ್ಕಿ ಲಾಸ್ಟಿಗೆ ಒಂದು ರೌಂಡ್ ಇಡ್ತಾರಲ್ಲ, ಫೈನಲ್ ರೌಂಡ್ ಅಂತ, ಅದರಲ್ಲಿ ನನಗೆ ಆಗಲೇ ಇಲ್ಲ, ಜಾರಿಕೊಂಡೇ ಬಂತು. ಹಾಗಾಗಿ ಅದರಲ್ಲಿ ನಾನು ಸೋತ್ಬಿಟ್ಟೆ. ಸೇರೋದು ಮುಖ್ಯ, ನಮಗೆ ಪ್ರೈಸ್ ಸಿಗ್ತದಾ ಬಿಡ್ತದಾ. ಹಾಗೆ ನನ್ನ ಮಗಳ ಹತ್ರ ಸಹ ಹೇಳಿದೆ, ಇದ್ದದಕ್ಕೆಲ್ಲ ಸೇರು ಮಗ, ಪ್ರೈಸ್ ಸಿಕ್ಕಿದ್ರೂ ಬೇಜಾರು ಮಾಡಲಿಕ್ಕಿಲ್ಲ ಅಂತೆಲ್ಲ ಹೇಳಿದ್ದೆ. ಮಕ್ಕಳಿಗೆ ಸ್ವಲ್ಪ ಬೇಜಾರಾಗ್ತದೆ ಗೆಲ್ಲದಿದ್ದರೆ ಎಲ್ಲ.
ಹಾಗೆ ನಮ್ಮದಾದ ನಂತರ ಪುರುಷರಿಗಿತ್ತು ನೋಡಿ. ಅವರು ಕೂ ಅವರದ್ದು ಮಾತ್ರ ತುಂಬ ಇದಿತ್ತು, ಕಾಮಿಡಿ ಆಗ್ತಿತ್ತು. ಅಲ್ಲಿ ನಾವು ಅದನ್ನು ಡೈರೆಕ್ಟ್ ಅಪ್ಲೋಡ್ ಮಾಡಿದರೆ ನಿಮಗೆ ತುಂಬ ಮಜಾ ಬರ್ಬೋದು. ಆದರೆ ಸುಮ್ಮನೆ ಯಾಕೆ ಮಾತಾಡೋದು, ಏನೇನೋ ಮಾತಾಡೋದೆಲ್ಲ ಬಂದರೆ ಕಷ್ಟ ಅಲ್ಲ. ಹಾಗೆ ನಾನು ಕೆಲವು ವಿಡಿಯೋವನ್ನು ಹಾಕಿದೆ. ಈಗ ನೋಡಿ, ದೊಡ್ಡವರದ್ದು ಬಿಸ್ಕೆಟ್ ತಿನ್ನುವ ಸ್ಪರ್ಧೆ, ಅದಾದ ನಂತರ ಬನ್ನು ತಿನ್ನುವ ಸ್ಪರ್ಧೆ ಇತ್ತು, ಆ್ಯಪಲ್ ತಿನ್ನುವ ಸ್ಪರ್ಧೆ ಇತ್ತು. ಹಾಗೆ ಹಲವು ಸ್ಪರ್ಧೆಗಳನ್ನು ಇಟ್ಟಿದ್ದರು. ತುಂಬ ಖುಷಿಯಲ್ಲಿ ನಾವು ಅದನ್ನೆಲ್ಲ ಇದು ಮಾಡ್ತಾ ಇದ್ದೆವು. ಆಮೇಲೆ ದೊಡ್ಡವರಿಗೆ ನೀರಿಗೆ ಬಾಟ್ಲಿಗೆ ನೀರು ತುಂಬಿಸುವ ಸ್ಪರ್ಧೆ. ಆ್ಯಕ್ಚುಲಿ ಬಾಟ್ಲಿಗೆ ನೀರು ತುಂಬಿಸೋದಂದರೆ ಒಬ್ಬರೇ ತಗೊಂಡೋಗಿ ನೀರು ತುಂಬಿಸ್ಲಿಕ್ಕೆಲ್ಲ. ಇಲ್ಲಿ ಜನ ಅಂದರೆ ಮಹಿಳೆಯರು ಎಷ್ಟಿದ್ದೇವಂದರೆ ಅದರಲ್ಲಿ ಗ್ರೂಪ್ ಮಾಡಿ ಈ ರೀತಿ ಡಿವೈಡ್ ಮಾಡಿ ಎಲ್ಲ ಮಾಡಿಸಿದಂದರೆ ಕಷ್ಟ ಆಗ್ತದೆ ಅಂತೇಳಿ. ಅದಾದ ನಂತರ ಲಕ್ಕಿ ಗೇಮ್ ಇತ್ತು. ಆಮೇಲೆ ಆಮೇಲೆ ಸಹ ತುಂಬ ಹಗ್ಗ ಜಗ್ಗಾಟ, ಕಬಡ್ಡಿ, ಥ್ರೋಬಾಲು, ಹೀಗೆ ಹಲವು ಸ್ಪರ್ಧೆಗಳನ್ನು ಇಟ್ಟಿದ್ದರು ನೋಡಿ. ಇದೀಗ ಒಂದನೆಯಿಂದ ನಾಲ್ಕನೇವರೆಗೆ ಬಿಸ್ಕೆಟ್ ತಿನ್ನೋ ಸ್ಪರ್ಧೆ. ಹಾಗೆ ಬ ನಾನು ಹೇಳಿದಲ್ಲ, ತುಂಬ ಸ್ಪರ್ಧೆ ಇಟ್ಟಿದ್ದರು. ಇಷ್ಟು ಸ್ಪರ್ಧೆ ನಾನು ಯಾವ ಕಡೆ ಹೋದರೂ ಸಹ ನೋಡಲಿಲ್ಲ. ಅಂದರೆ ಯಾರಿಗೂ ಸಹ ಬೇಜಾರಾಗಬಾರ್ದು ಅಂತ ಹೇಳಿ ಈ ರೀತಿ ಮಾಡಿದರು. ಅದಾದ ನಂತರ ಐವತ್ತು ವರ್ಷ ಮೇಲ್ಪಟ್ಟವರಿಗೆ ಇಲ್ಲಿ ನೋಡಿ, ಇದೆಲ್ಲ ಕೂತದ್ದು ನಾವು ಸ್ಟಿಕ್ಕರ್ ಅಂಟಿಸುವ ಸ್ಪರ್ಧೆ ಇತ್ತು. ಸ್ಟಿಕ್ಕರ್ ಅಂಟಿಸುವ ಸ್ಪರ್ಧೆ ಸಹ ತುಂಬ ಮಜಾ ಕೊಡ್ತಿತ್ತು. ಅದಾದ ನಂತರ ಸ್ಟ್ರಾ ಹಾಕುವ ಸ್ಪರ್ಧೆ ಇತ್ತು. ಅದು ಕೂಡ ಅಷ್ಟೇ, ನಮ್ಮ ನಮ್ಮ ತಲೆಗೆ ಸ್ಟ್ರಾ ಹಾಕಲಿಕ್ಕೆಲ್ಲ ಆಯಿತಾ. ನನಗೆಲ್ಲ ವೀಡಿಯೋ ಮಾಡಲಿಕ್ಕೆ ಸಹ ಆಗಲಿಲ್ಲ. ಅಂದರೆ ನಾನೇ ವೀಡಿಯೋ ಇದು ಮಾಡಿಕೊಂಡು ಕೂತ್ರೆ ನನಗೆ ಯಾವುದ್ರಲ್ಲೂ ಇದು ಜಾಯ್ನ್ ಆಗಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಕೆಲವು ವೀಡಿಯೋವನ್ನೆಲ್ಲ ಮಾಡಿದೆ ನಾನು, ಮತ್ತೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇದ್ದದನ್ನು ಹೆಕ್ಕಿ ಇಲ್ಲಿ ಹಾಕಿದ್ದೇನೆ. ನಾನು ವೀಡಿಯೋ ಮಾಡಿದ್ದು ಒಂದು ಗಂಟೆ ಮೇಲೆಲ್ಲ ಉಂಟು. ಅದರಲ್ಲಿ ಒಂದು ಮೂವತ್ತು ನಿಮಿಷಕ್ಕೆ ಇಳಿಸಿ, ಕಾಲು ಗಂಟೆಗೆ ಇಳಿಸಿ, ಒಂದು ಹತ್ತು ನಿಮಿಷದಾದರೂ ಹಾಕುವ ಅಂತ ಪ್ರಯತ್ನಪಟ್ಟು ಈ ರೀತಿ ಹಾಕ್ತಾ ಇದ್ದೇನೆ. ನೀವು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಕೆಲವು ವೀಡಿಯೋವನ್ನು ಈ ರೀತಿ ನಾನು ವ್ಲಾಗನ್ನೆಲ್ಲ ಇದ್ದಾಗ ಹಾಕ್ತಾ ಇರ್ತೇನೆ. ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಯಾರಾದರೂ ಆ ಊರಿನವರು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅಲ್ಲದೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ, ನಾನು ಕೆಲವು ಕುಕ್ಕಿಂಗ್ ರೆಸಿಪಿ ಸಹ ಹಾಕ್ತೇನೆ, ಅದನ್ನು ಕೂಡ ನೋಡಿ. ಮತ್ತು ಏನಾದರೂ ಹೇಳಬೇಕು ಅಂತಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ. ಇದೆಲ್ಲ ಆದ ನಂತರ ನೋಡಿ, ಮಕ್ಕಳಿಗೆ ಸಂಗೀತ ಸ್ಪರ್ಧೆ ಕೂಡ ಇತ್ತು. ಆಮೇಲೆ ಹಗ್ಗ ಜಗ್ಗಾಟ, ಹಗ್ಗ ಜಗ್ಗಾಟ ತುಂಬ ಅಂದರೆ ತುಂಬ ಮಜಾ ಕೊಡ್ತಿತ್ತು. ಇಲ್ಲಿ ಮಕ್ಕಳಿಗಂತೂ ಖುಷಿಯೇ ಖುಷಿ. ಬೇರೆ ಆಟದೊಟ್ಟಿಗೆ ಅವರದೇ ಆದ ಒಂದು ಆಟ. ನೋಡಿ, ಇಲ್ಲಿ ಕಬಡ್ಡಿ ಕೂಡ ಭಯಂಕರ ಇದರಲ್ಲಿ ನಡೀತಾ ಇತ್ತು ಆಯಿತಾ. ಹಾಗೆ ಎಲ್ಲ ಅದಾದ ನಂತರ ಮಕ್ಕಳದ್ದು ಹಗ್ಗ ಜಗ್ಗಾಟ ಆಗುವಾಗ ಸಾಯಂಕಾಲ ಆಗಿದೆ. ಅದಾದ ನಂತರ ದೊಡ್ಡವರದ್ದು ಹಗ್ಗ ಜಗ್ಗಾಟ, ಅದು ಎಷ್ಟು ರೌಂಡ್ ಅಂದರೆ ತುಂಬ ಜನ ಇದ್ದರ ಕಾರಣ ಡಿವೈಡ್ ಆಗಬೇಕಲ್ಲ, ಸುಮಾರು ಸುತ್ತು ಇತ್ತು, ಹಗ್ಗ ಜಗ್ಗಾಟ ಕೂಡ ಇತ್ತು. ಇದೀಗ ಮಹಿಳೆಯರದ್ದಾಗ್ತಾ ಉಂಟು. ಇದಕ್ಕೂ ಕೂಡ ಸೇರಿದೆ, ಸ್ವಲ್ಪ ಅದರಲ್ಲಿ ಮಿಸ್ ಆಯಿತು, ನಮಗೆ ಸಿಕ್ಕಲಿಲ್ಲ. ಹಾಗೆಯೇ ಮತ್ತು ಪುರುಷರ ಹಗ್ಗ ಜಗ್ಗಾಟ ಅಂತೂ ಸಖತ್ ಇದಿತ್ತು. ಆ ವಿಡಿಯೋ ಮಾತ್ರ ನನಗೆ ಸಿಕ್ಕಲಿಲ್ಲ, ನಾನು ಮಾಡಿದ್ದೆ, ಎಲ್ಲಿಯೋ ಮಿಸ್ ಆಗಿದೆ. ಇದ್ದರೆ ನಾನೀಗ ಖಂಡಿತ ಅಪ್ಲೋಡ್ ಮಾಡ್ತೇನೆ.
ನೋಡಿ, ಇದು ತುಂಬ ಇದಿತ್ತು. ಇದೆಲ್ಲ ನೋಡಿ, ಸಾಯಂಕಾಲ ಈ ರೀತಿ ಗ್ಯಾಲರಿ ಮಾಡಿದಾಗ ಕುತ್ಕೊಳ್ಳಿಕ್ಕೂ ಆಗ್ತದೆ, ಊಟ ಎಲ್ಲ ಕೊಟ್ಟಾಗ ಕುತ್ಕೊಂಡು ಊಟ ಮಾಡಲಿಕ್ಕೂ ಆಗ್ತದೆ ಅಂತ ಒಳ್ಳೆ ತಲೆ ಓಡಿಸಿ ಈ ರೀತಿ ಮಾಡಿದ್ದಾರೆ ಭಜನಾ ಮಂದಿರದಲ್ಲಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ.